ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಎಂದು ಭಾವಿಸ್ತಾ ಬನ್ನಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ವ್ಲಾಗನ್ನು ಸ್ಟಾರ್ಟ್ ಮಾಡೋಕ್ಕೂ ಮೊದಲು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಿದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಹಾಲ್ ಅಂತ ಕ್ಲಿಕ್ ಮಾಡಿ. ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ಮುಂದೆ ವಿಡಿಯೋಗಳು ನಿಮಗೆ ಮೊದಲೇ ನೋಟಿಫಿಕೇಷನ್ ಬರುತ್ತೆ, ಈಸಿಯಾಗಿ ವಾಚ್ ಮಾಡ್ಬೋದು ಅಂತ ಅಷ್ಟೇ. ಬನ್ನಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಈ ವ್ಲಾಗ್ ಬಂದು ಮೊನ್ನೆ ನಾವು ಹಾಲುಕ್ಸಿದ್ವಲ್ಲ ನಮ್ಮ ಅಕ್ಕನ ಮನೆ, ಆ ಮನೆ home tour ಮಾಡ್ತಾಯಿದ್ದೀನಿ. ಇವಾಗೆಲ್ಲ ಸೆಟಪ್ ಮಾಡಿದ್ದೀವಿ ಮನೆಯನ್ನೆಲ್ಲ ಫುಲ್ಲು. ಅದಕ್ಕೋಸ್ಕರ ಒಂದು home tour ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ಇಲ್ಲಿ ಮನೆ ಮುಂದೆ ಒಂದು ಸಿಲಿಂಡ್ರ್ ಇಕ್ಕಿದ್ದಾರೆ, ಅದಾದಮೇಲೆ ಒಂದು ಸ್ಲಿಪ್ಪರ್ ಸ್ಟ್ಯಾಂಡ್ ಇಕ್ಕಿದ್ದಾರೆ. ಆ ಚೇರ್ ಬಂದು ದನೋದು. ನೋಡಿ, ಇವಾಗ ಮನೆಯೆಲ್ಲ ಗುಡಿಸಿ ಒರೆಸಿ ಎಲ್ಲ ಮಾಡಿ ಬಾಗಿಲಿಗೂ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಎಲ್ಲ ಬಿಡಿಸಿದ್ದೀನಿ, ನಾನೇ ಬಿಡಿಸಿದ್ದು. ಮತ್ತು ಈ ಗ್ರೀನ್ ಮ್ಯಾಟ್ ಬಂದು ಮೊನ್ನೆ ಡಿಮಾರ್ಟಲ್ಲಿ ತಂದಿದ್ದು. ಅದಾದಮೇಲೆ ಇಲ್ಲೊಂದು ಮನಿ ಪ್ಲಾಂಟ್ ಗಿಡ ಇಟ್ಟಿದ್ದಾಳೆ. ನೋಡಿ ಎಷ್ಟು ಸ್ಪೇಸಸ್ ಆಗಿದೆ. ತುಂಬ ಬೇಜಾರಾದಾಗ ಅಲ್ಲಿ ನಿಂತ್ಕೊಂಡು ನೋಡ್ಬೋದು. ಬನ್ನಿ ಇವಾಗ ಒಳಗಡೆ ಹೋಗೋಣ. ಹಂಗೋಗು, ಸೈಡ್ ಹೋಗು, ಹಾಯ್ ಮಾಡು. ಹೋಗೋ ಕಡೆ. ಹಾಯ್ ಮಾಡ್ಬೇಕು ನೀನು, ಹಾಯ್ ಮಾಡಬೇಕಂತೆ.
ನಾನು ಆಯ್ ಮಾಡ್ಬೇಕಾ? ಆಯ್.
ಇದು ಬಂದು ಥರ್ಡ್ ಫ್ಲೋರಲ್ಲಿರೋದು ಮನೆ. ಥರ್ಡ್ ಫ್ಲೋರಲ್ಲಿ ಮೂರು ಮನೆ ಇದೆ. ಮೂರು ಮನೆಯೂ 1 BHKನೇ. ಇದು ಸೆಂಟ್ರಲ್ಲಿದೆ. ರೈಟ್ಗೊಂದು ಲೆಫ್ಟ್ಗೊಂದು ಎರಡು ಕಡೆನೂ ಮನೆ ಇದ್ದಾವೆ. ಇನ್ನೂ ಯಾರೂ ಬಂದಿಲ್ಲ. ಹೊಸ ಬಿಲ್ಡಿಂಗ್ ಆಗಿರೋದ್ರಿಂದ ನಮ್ಮ ದೊಡ್ಡಮ್ಮನೇ ಫಸ್ಟ್ ಬಂದಿರೋದು. ಮುಂದೆ ಸ್ಪೇಸಿಯಸ್ ಆಗಿದೆ ಜಾಗ. ಮತ್ತು ಮುಂದೆಗಡೆ ಕೆಳಗಡೆನೂ ಅಷ್ಟೇ ಮಕ್ಕಳು ಆಟ ಆಡೋಕ್ಕೆಲ್ಲ ತುಂಬ ಚೆನ್ನಾಗಿದೆ. ಇನ್ನೂ ರೋಡು ಮಣ್ಣು ರೋಡೇ ಇದೆ, ಇನ್ನೂ ಇದಾಗಿಲ್ಲ. ಮುಂದೆ ಮಾನ್ಯತಾ ಟೆಕ್ ಪಾರ್ಕು ಮತ್ತು IBM ಇವೆಲ್ಲ ಇದ್ದಾವೆ, ನೋಡ್ಕೊಂಡು ನಿಂತ್ಕೋಬೋದು. ತುಂಬ ಚೆನ್ನಾಗಿದ್ದಾವೆ. ದೊಡ್ಡ ದೊಡ್ಡ ಬಿಲ್ಡಿಂಗ್, ದೊಡ್ಡ ದೊಡ್ಡ ಕಂಪ್ನಿಗಳೆಲ್ಲ ಇದ್ದಾವೆ, ಎಂಬೆಸಿ ಅವೆಲ್ಲ ಇದ್ದಾವೆ. ನೋಡಿ ಫ್ರೆಂಡ್ಸ್, ಇದು ಒಳಗಡೆ ಮೇನ್ ಡೋರ್ ಎಂಟ್ರಿ ಆಗಿದ ತಕ್ಷಣ ಲೆಫ್ಟ್ಗೊಂದು ರೈಟ್ಗೊಂದು ದಿವಾನ್ ಕಾಟ್ ಹಾಕಿದ್ದಾರೆ. ಲೆಫ್ಟ್ಗೊಂದು ರೈಟ್ಗೊಂದು ದಿವಾನ್ ಕಾಟ್ ಹಾಕಿದ್ಮೇಲೆ ಒಂದು ಟೀಪಾಯ್ ಇಕ್ಕಿದ್ದಾರೆ, ಗ್ಲಾಸಿಂದು ವುಡ್ಡಿಂದು. ಮತ್ತು ಮನೆಗೆ ಎಂಟ್ರಿ ಆಗಿದ ತಕ್ಷಣ ಲೆಫ್ಟ್ ಸೈಡೇ ಕಿಚನ್ ಇದೆ. ಕಿಚನಲ್ಲೇ ಫ್ರಿಜ್ಗೆಲ್ಲ ಇಲ್ಲಿ ಪಾಯಿಂಟ್ ಕೊಟ್ಟಿದ್ದಾರೆ. ಇಲ್ಲೇ ಫ್ರಿಜ್ಜೆಲ್ಲ ಇಟ್ಕೊಂಡಿದ್ದಾರೆ ಅಡುಗೆ ಮನೇಲಿ. ಡಬಲ್ ಡೋರ್ ಫ್ರಿಜ್ಜು ತುಂಬ ಚೆನ್ನಾಗಿದೆ. ಕೆಳಗಡೆ ಫ್ರೀಝರ್ ಬರುತ್ತಲ್ಲ ಅದು, ಇದು ತುಂಬ ಚೆನ್ನಾಗಿದೆ ಫ್ರಿಜ್ಜು, ದೊಡ್ಡದಾಗಿದೆ, ಒಳ್ಳೆ ಬೀರು ಥರ ಇದೆ. ಅದಾದಮೇಲೆ ಕಿಚನೆಲ್ಲ ನಾನೇ ಆರ್ಗನೈಸ್ ಮಾಡಿದ್ದು. ತುಂಬ ಚಿಕ್ಕದಿದೆ ಕಿಚನ್ನು, ಅದಕ್ಕೆ ಈ ಸ್ಟ್ಯಾಂಡ್ಗಳನ್ನೆಲ್ಲ ಯೂಸ್ ಮಾಡಿಕೊಂಡು ಆರ್ಗನೈಸ್ ಮಾಡಿದ್ದೀನಿ. ಮೇಲ್ಗಡೆ ಎಲ್ಲ ಪಾತ್ರೆಗಳು ತುಂಬಿಟ್ಬಿಟ್ಟಿದ್ದಾರೆ ಚೀಲದಲ್ಲಿ, ಕಟ್ಟಿ ಕಟ್ಟಿ ಬೇಡದೇ ಇರೋವು, ಯೂಸ್ ಮಾಡದೇ ಇರೋವೆಲ್ಲ ತುಂಬಿಟ್ಟಿದ್ದಾರೆ. ನೋಡಿ, ಇದೆಲ್ಲ ನಾನೇ ಆರ್ಗನೈಸ್ ಮಾಡಿದ್ದು. ಮತ್ತು ಎಲ್ಲ ಅಡುಗೆ ಮಾಡಿದ್ದು ಇಟ್ಕೊಂಡಿದ್ದು, ಮತ್ತು ಮಿಕ್ಸಿ ಇಷ್ಟು ಇಟ್ಕೊಳ್ಳೋಕೆ ಮಾತ್ರ ಜಾಗ ಬಿಟ್ಕೊಂಡಿದ್ದಾರೆ, ಚಪಾತಿ ಗಿಪಾತಿ ಮಾಡೋದಕ್ಕೆ ಬೇಕು ಅಂತ. ಇಲ್ಲಿ ದೊಡ್ಡಮ್ಮ ವಡೆ ಮಾಡೋಣ ಅಂತ ವಡೆಗೆ ನೆನೆಸಿದ್ದಾರೆ. ಮತ್ತು ಕಾಫಿ ಮಾಡೋಣ ಅಂತ ಒಳಗಡೆ ಬಂದಿದ್ದರು, ನಾನು ವೀಡಿಯೋ ಮಾಡ್ತಿದ್ದೀನಿ ಅಂತ ಆಚೆ ಹೋದರು. ಮತ್ತು ವಡೆ ಮಾಡೋಕ್ಕೆ ಅಂತ ನೆನೆಸಿಕ್ಕಿದ್ದಾರೆ. ವಡೆ ಮತ್ತು ನುಗ್ಗೆಕಾಯಿ ಸಾಂಬಾರು ಮಾಡೋಣ ಅಂತ. ನೋಡಿ, ಇದೆಲ್ಲ ದೊಡ್ಡಮ್ಮನೇ ಸೆಟ್ ಮಾಡ್ಕೊಂಡಿದ್ದು. ಅಲ್ಲಿ ಮಾತ್ರ ಮೇಲ್ಗಡೆ ಮಾತ್ರ ನಾನು ಆರ್ಗನೈಸ್ ಮಾಡಿದ್ದು. ಸಿಂಕಲ್ಲಿ ಪಾತ್ರೆ ಆಗಿದ್ದಾವೆ, ತೊಳಿಬೇಕು. ಈ ಪಾತ್ರೆ ತೊಳೆದಿಟ್ಟಿದ್ದಾರೆ. ಆಮೇಲೆ ಇನ್ನೊಂದು ಇದು ಹಾಕ್ಸ್ಕೋಬೇಕು ಅಕ್ಕ, ಫಿಲ್ಟರ್ ಹಾಕ್ಸ್ಕೋಬೇಕು ಅಂತಿದ್ಲು, ಅದೊಂದು ಬ್ಯಾಲೆನ್ಸ್ ಇದೆ, ಹಾಕ್ಸ್ಕೊತಾಳೆ. ಮತ್ತು ಇಲ್ಲಿ ನೀರು ಕ್ಯಾನೆಲ್ಲ ಇಟ್ಕೊಂಡಿದ್ದಾರೆ. ಇದು ಫಿಲ್ಟರ್ ಹಾಕ್ಸ್ಮೇಲೆ ಇದೆಲ್ಲ ಹೋಗುತ್ತೆ, ತೆಗಿತಾರೆ. ಅದಾದಮೇಲೆ ಇನ್ನೂ TV cabinet ಖಾಲಿ ಇದೆ, TV ತರಬೇಕು ಹೊಸದು, ಅದಕ್ಕೋಸ್ಕರ ಅದೇ ಹಂಗೆ ಖಾಲಿ ಇದೆ. ಇದು ಬಾಸ್ ಕಂಪ್ನಿದು ವಾಷಿಂಗ್ ಮಿಷಿನ್ನು. ಇನ್ನು ಅಲ್ಲಿ ಪಾಯಿಂಟೇ ಕೊಟ್ಟಿಲ್ಲ ವಾಷಿಂಗ್ ಮಿಷಿನ್ಗೆ, ಸುಮ್ಮನೆ ಹಂಗೆ ಇಟ್ಟಿದ್ದಾರೆ. ಮತ್ತು ತುಂಬ ಅಂದರೆ ತುಂಬ ಬಟ್ಟೆಗಳಾಗ್ಬಿಟ್ಟಿದ್ದಾವೆ ವಾಶ್ ಮಾಡೋವು. ಇದು ಬಂದು ಬೆಡ್ರೂಮು, ಸಿಂಗಲ್ ಬೆಡ್ರೂಮ್ ಇದು. 1 BHK ಮನೆ, ಸಿಂಗಲ್ ಬೆಡ್ರೂಮು. ನೋಡಿ, ಇದು ಡಬಲ್ ಕಾಟು, ಒಂದು ಅವರೇ ವಾರ್ಡ್ರೋಬ್ ಕೊಟ್ಟಿದ್ದಾರೆ. ಇದರಲ್ಲಿ ಸಾಕಾಗಲ್ಲ ಅಂದ್ಬಿಟ್ಟು ಅಕ್ಕ ಇದರಲ್ಲೆಲ್ಲ ಇಟ್ಟಿದ್ದಾಳೆ. ಇದರಲ್ಲಿ ಅಕ್ಕ ಭಾವ ಧನು ಬಟ್ಟೆ ಇದೆ. ಇದರಲ್ಲಿ ದೊಡ್ಡಮ್ಮ ಮತ್ತು ಅಕ್ಕಂದು ಸ್ಯಾರೀಸೇ ಇದೆ. ಇದು ಫುಲ್ಲು ಅಣ್ಣಂದು ಕಬೋರ್ಡು. ಇದೊಂದು ಡ್ರೆಸ್ಸಿಂಗ್ ಟೇಬಲ್ಲು. ನೋಡಿ, ಇವೆಲ್ಲ ವಾಶ್ ಮಾಡೋವು, ಯಾಕೆಂದರೆ ವಾಷಿಂಗ್ ಮಿಷಿನ್ ಪಾಯಿಂಟ್ ಇನ್ನೂ ಕೊಟ್ಟಿಲ್ಲ ಅಂದ್ಬಿಟ್ಟು ಹಂಗೆ ಇಟ್ಟಿದ್ದಾರೆ. ವಾಶ್ ಮಾಡೋವೆಲ್ಲ ಹಂಗೆ ಇದ್ದಾವೆ ಪಾಪ ಬಟ್ಟೆಗಳು. ಅಲ್ಲಿ ಪಾಯಿಂಟೇ ಕೊಟ್ಟಿಲ್ಲ ವಾಷಿಂಗ್ ಮಿಷಿನ್ಗೆ, ಇನ್ನೆಲ್ಲಿ ಇದು ಮಾಡ್ಕೊಳಕ್ಕಾಗುತ್ತೆ? ಓನರ್ಗೆ ಹೇಳ್ತಿದ್ರೆ ಅವರು ಕಿವಿಗೆ ಹಾಕ್ಕೊತಾ ಇಲ್ಲ. ನೋಡೋಣ ಏನು ಮಾಡ್ತಾರೋ. ಆಮೇಲೆ ಈ ಮನೆಗೆ ಆವಾಗಲೇ ಫಸ್ಟ್ ತೋರಿಸಿದ್ನಲ್ಲ, ಅದು ದೇವ್ರ ಮನೆ, ಅದು ಓನರೇ ಮಾಡಿಸ್ಕೊಡ್ತಿದ್ದಾರೆ. ಈ ಮನೆಗೆ ದೇವ್ರ ಮನೆ ಇಲ್ಲ. ಇದು IBM ಕಂಪ್ನಿಯವ್ರಿಗೆ ಅಂತ ಕಟ್ಸಿದ ಮನೆ ಅಂತ ಅವ್ರೇನೋ ಕಾರಣಾಂತರದಿಂದ ಏನೋ ಇದಾಗಿಲ್ಲ ಅಂದ್ಬಿಟ್ಟು ಇವಾಗ ಯಾರು ಬಾಡಿಗೆಗೆ ಲೀಸ್ಗೆ ಬರ್ತಿದ್ದಾರೋ ಅವ್ರಿಗೆ ಕೊಡ್ತಿದ್ದಾರೆ. ಇದು ಬಂದು ಲೀಸ್ಗೆ ಮನೆ. ತುಂಬ ಹುಡುಕಾಡಿದ್ರು, ಮನೆಗಳು ಸಿಕ್ಕಿಲ್ಲ ಅನ್ನೋ ಕಾರಣಕ್ಕೆ ಈ ಮನೆ ಮಾಡ್ಕೊಂಡಿದ್ದಾಳೆ. 2 ವರ್ಷಕ್ಕೆ ಹಾಕ್ಸ್ಕೊಂಡಿದ್ದಾಳೆ, ಪರವಾಗಿಲ್ಲ ಅಂತ. ಆಮೇಲೆ ಬೇರೆ ಮನೆ, ಹೊಸ ಮನೆಯೇ ತೊಗೊಳ್ಳೋಣ ಅನ್ನೋ ಇದರಲ್ಲಿ ಕಾನ್ಸೆಪ್ಟಲ್ಲಿದ್ದಾಳೆ. ನೋಡೋಣ ಏನಾಗುತ್ತೋ, ದೇವ್ರು ಏನು ಮಾಡ್ತಾರೋ, ರಾಯರು ಅವಳನ್ನ ಕಾಪಾಡಲಿ. ರಾಯರನ್ನ ತುಂಬ ನಂಬ್ತಾಳೆ. ನೋಡಿ, ಇದೆಲ್ಲ ನೋಡಿ ಈ ಥರ ಸೆಟ್ ಮಾಡಿದ್ದೀವಿ. ನಾನು, ಅಕ್ಕ, ದೊಡ್ಡಮ್ಮ, ಭಾವ, ಅಣ್ಣ ಎಲ್ಲರೂ ಸೇರ್ಕೊಂಡು ಸೆಟ್ ಮಾಡಿದ್ವಿ. ಇನ್ನು ಕಾಟನ್ ಎಲ್ಲ ಹಾಕಬೇಕು ವಿಂಡೋಸ್ಗಳಿಗೆ, ಇನ್ನೂ ಹಾಕ್ಸಿಲ್ಲ, ಹಾಕ್ಸ್ತಾಳೆ. ಮತ್ತು ಇಲ್ಲಿ ವಾಷಿಂಗ್ ಮಿಷಿನ್ ಆದವು ಕರ್ಟನ್ ಹಾಕ್ಸ್ಬೇಕು, ಹಾಕಿಸ್ತಾಳೆ. ಇದೆಲ್ಲ ಆದಮೇಲೆ ನೋಡಿ, TV cabinet ಖಾಲಿ ಇದೆ, ಅಲ್ಲಿ ಧನು ಫೋಟೋ ಇದೆ. ಮತ್ತು ಸ್ಕೂಲ್ಗೆ ಹೋಗಿ ಬಂದಿದ್ದ, ಲಂಚ್ ಬ್ಯಾಗಲ್ಲೆಲ್ಲ ಇಟ್ಟಿದ್ದಾನೆ. ಈ ಟೀಪಾಯ್ ಕೆಳಗಡೆ ಇರೋವೆಲ್ಲ ನಂದು ಐಟಮು ತೊಗೊಂಡೋಗ್ಬೇಕು, ಡಿಮಾರ್ಟಿಂದ ತಂದಿರೋದು. ನೋಡಿ, ಈ ಥರ ಇದೆ ಮನೆ. ರೂಮೆಲ್ಲ ಈ ಥರ ಸೆಟ್ ಮಾಡಿದ್ದೀವಿ, ಹಾಲ್ ಈ ಥರ ಸೆಟ್ ಮಾಡಿ, ಅಡುಗೆ ಮನೆ ಈ ಥರ ಎಲ್ಲ ಸೆಟ್ ಮಾಡ್ಕೊಂಡಿದ್ದೀವಿ. ಫೈನಲಿ ಈ ಥರ ಕಾಣಿಸ್ತಿದೆ ಮನೆ. ಪರವಾಗಿಲ್ಲ, ರೂಮು ದೊಡ್ಡದಾಗಿದೆ, ಹಾಲೂ ದೊಡ್ಡದಾಗಿದೆ, ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡಿರ್ಬೋದಲ್ವಾ.
ಇದು ಬಂದು ಅಟ್ಯಾಚ್ ಟಾಯ್ಲೆಟು. ನೋಡಿ, ಸೋಪೆಲ್ಲ ಹಂಗೆ ಇಟ್ಟಿದ್ದಾರೆ. ಅವ್ರು ಏನೂ ಕೊಟ್ಟಿಲ್ಲ ಇಟ್ಕೊಳ್ಳೋದಕ್ಕೆ. ಸೊ ಎಲ್ಲ ಹಂಗೆ ಇಟ್ಟಿದ್ದಾಳೆ. ಒಂದು ಹ್ಯಾಂಗಿಂಗು ಕೊಟ್ಟಿಲ್ಲ ಟವಲ್ ಹಾಕೊಳ್ಳೋದಕ್ಕೆ. ಅವರೇ ಗೀಸರ್ ಫಿಟ್ ಮಾಡಿದ್ದಾರೆ, ಇವರು ಗೀಸರ್ ಎತ್ತಿಟ್ಟಿದ್ದಾರೆ. ಟಾಯ್ಲೆಟು ಅಷ್ಟೇ ತುಂಬ ದೊಡ್ಡದಾಗಿದೆ, ತುಂಬ ಸ್ಪೇಸಿಯಸ್ ಆಗಿದೆ.
ಹಾಯ್ ಮಾಡ್ಬೇಕಂತೆ.
ಹಾಯ್. ಯಾ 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 ಯಾ.
ಹಾಯ್ ಮಾಡು ಸಿದ್ದು, ಹಾಯ್ ಹೇಳು ಸಿದ್ದು, ಹಾಯ್.
ಯಾ. ಹಾಯ್.
ಸಿದ್ದು ಹಾಯ್ ಹೇಳು ಅಪ್ಪ. ಸಿದ್ದು ಹಾಯ್ ಹೇಳು ಅಪ್ಪ. ಹಾಯ್. ನೀನು ಹೇಳು, ಹಾಯ್ ಹೇಳು.
ಸಿದ್ದು ಬಂದಿದ್ದರು ಮನೆಗೆ, ನಮ್ಮನ್ನ ಕರ್ಕೊಂಡು ಹೋಗೋಣ ಅಂತ. ನೋಡಿ, ಟಿವಿ ತಂದಿದ್ವಿ. ಟಿವಿನವರು ಬಂದು ಫಿಟ್ ಮಾಡಿ ಡೆಮೋ ಎಲ್ಲ ಕೊಟ್ಬಿಟ್ಟು ಹೋದರು. ಸಿದ್ದು ನೋಡ್ತಾಯಿದ್ರು, ಬಟ್ ಅಲ್ಲಿ ಇದಾಕಿಸಿಲ್ಲ, ಏನದು ಸನ್ ಡೈರೆಕ್ಟ್ ಫಿಟ್ ಮಾಡಿಸಿರಲಿಲ್ಲ. ಬಾವ ಅವ್ರನ್ನ ಕರ್ಕೊಬರಕ್ಕೆ ಹೋಗಿದ್ದಾರೆ, ಅದಕ್ಕೆ ಸಿದ್ದು ಚೆಕ್ ಮಾಡ್ತಿದ್ರು ಸೆಟಪ್ ಬಾಕ್ಸ್ ಎಲ್ಲ. ನೋಡಿ, ಇದು 43 ಇಂಚು ಪ್ಯಾನಸಾನಿಕ್ಕು TV ಚೆನ್ನಾಗಿದೆ. 36,000 ಆಯಿತು, 36,500. ತುಂಬ ಚೆನ್ನಾಗಿದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕು, ಶೇರು, ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ಅವರು ಕೂಡ ನೋಡಿ ಸಪೋರ್ಟ್ ಮಾಡಲಿ. Friends, thank you, love you all, take care, bye.